ವರ್ಷ ಸೈಟ್ ಇಲ್ಲಿ ನಾವು ಸಾವಿರ ವರ್ಷದಿಂದ ಇರೋರು ಇಲ್ಲಿ ನೀ 100 ವರ್ಷಕ್ಕೆ ವ್ಯಾಪಾರ ಮಾಡಕ್ಕೆ ಬಂದಿರೋ ನೀಲ್ಲ ನಾನು ಸಾವಿರ ವರ್ಷದಿಂದ ಇರೋನು ನಾನು ತೆಗೊಂಡಿರೋದು ತಪ್ಪಾಗಿದೆ ನಾವು ರೂಪೇಶ್ ಅವರ ಕೇಳಿ ಸರ್ ಇದೇ ಲಾಸ್ಟ್ ಕನ್ನಡದ ವಿಚಾರ ನೀವು ಇಲ್ಲಿ ಬಂದಿದ್ದೀರಾ ಬದುಕ್ರಿ ನಾವು ಸಂವಿಧಾನ ಗೌರವ ಕೊಡ್ತೀವಿ ಅಂತೇಳಿ ಇಲ್ಲಿ ಬದುಕಿ ಕನ್ನಡದ ತಂಟೆಗೆ ಕನ್ನಡಿಗರ ತಂಟೆಗೆ ಇನ್ನು ಮುಂದೆ ಬಂದ್ರೆ ಯಾವುದೇ ಕಾರಣಕ್ಕೆ ನಾವು ಸುಮ್ಮನೆ ಕುಮಿಡ್ರಿ ಕನ್ನಡಿಗರಿಗೆ ಅವ್ರಿಗೆ ಕ್ರಮ ಕ್ಷಮೆ ಕೇಳ್ತಾ ಇದ್ದೀವಿ ಕನ್ನಡ ಕ್ಷಮೆ ಕ್ಷಮೆ ಕೇಳ್ತಾ ಇನ್ನೊಂದ್ಸಲ ಈ ಕರ ಆಗಲ್ಲ ಇನ್ಸಿಡೆಂಟ್ ಆಗಲ್ಲ ಮತ್ತೆ ಅಲ್ಲಿ ಬ್ಯಾರಿಕೇಡ್ತಾರ